ಅಂಬೇಡ್ಕರ್ ಕಾರ್ಯಾಲಯ ಹಾಗೂ ಸಾರ್ವಜನಿಕರ ಮನೆ ಹಾಗೂ ಶೆಡ್ಗಳನ್ನ ತೆರವುಗೊಳಿಸಿದ ಅಧಿಕಾರಿಗಳು. ಹೌದು ವೀಕ್ಷಕರೇ, ಈ ಘಟನೆ ಎಲ್ಲಿ ಅಂತೀರಾ? ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿಯಲ್ಲಿರುವ ಸರ್ವೆ ನಂಬರ್ ಏಳರಲ್ಲಿ ಬರುವ ಅಂಬೇಡ್ಕರ್ ಕಾರ್ಯಾಲಯ ಹಾಗೂ ಬಡವರ ಮನೆಗಳು ಹಾಗೂ ಬಡದಲಿತರು ನಿರ್ಮಿಸಿಕೊಂಡು ವಾಸ ಮಾಡುತ್ತಿರುವ ಬಡ ಜನರ ಮನೆಯಲ್ಲಿದ್ದ ಮಕ್ಕಳನ್ನ ಹಾಗೂ ವಯಸ್ಸಾದವರನ್ನ ಬೀದಿಗೆ ತಳ್ಳಿದ್ದಾರೆ. ಇದೇ ಸರ್ವೆ ನಂಬರ್ ಏಳರಲ್ಲಿಯೇ ಕೆಲವೊಂದಿಷ್ಟು ಶ್ರೀಮಂತ ಜನರು ದೊಡ್ಡ ದೊಡ್ಡ ಮನೆಗಳನ್ನ ನಿರ್ಮಿಸಿಕೊಂಡಿದ್ದಾರೆ. ಆದರೆ ಅವುಗಳಿಗೆ ಕ್ಯಾರೆ ಎನ್ನದೆ ಅಧಿಕಾರಿಗಳು ಏಕಾಏಕಿ ಬೆಳಗಿನ ಜಾವ ಐದು ಗಂಟೆಗೆ ಬಂದು ಯಾವುದೇ ಮಾಹಿತಿ ನೀಡದೆ ತೆರವು ಕಾರ್ಯಾಚರಣೆ ನಡೆಸಿದರು. ಬಡವರು ಹಾಗೂ ದಲಿತರು ಹಿಂದುಳಿದ ವರ್ಗದವರು ಇದ್ದ ಮನೆಗಳನ್ನ ಮಾತ್ರ ತೆರವುಗೊಳಿಸಿ ರೋಡ್ಗೆ ತಳ್ಳಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳ ರಸ್ತೆಯಲ್ಲೇ ಕುಳಿತು ಊಟ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದರೆ ಪಾಪ ಇಲ್ಲಿ ಅಧಿಕಾರಿಗಳಿಗೆ ಮಾತ್ರ ಕಿಂಚಿತ್ತು ಕರುಣೆ ಇಲ್ಲದೆ ರಾಕ್ಷಸರಂತೆ ವರ್ತಿಸುತ್ತಿದ್ದಾರೆ. ಸುಮಾರು ವರ್ಷಗಳಿಂದ ಎಷ್ಟು ಮುಗ್ಧ ಜನ ಗಂಡ ಇಲ್ಲದವರು ಹಾಗೂ ಮನೆ ಇಲ್ಲದವರು ಇಲ್ಲಿ ಚಿಕ್ಕ ಚಿಕ್ಕ ಶೆಡ್ಗಳನ್ನ ನಿರ್ಮಿಸಿಕೊಂಡು ಜೀವನ ಸಾಗಿಸುತ್ತಿದ್ದರು. ಆದರೆ ಅರಣ್ಯ ಅಧಿಕಾರಿಗಳು ಹಾಗೂ ಕಂದಾಯ ಇಲಾಖೆಯವರು ಹಾಗೂ ಪೊಲೀಸ್ ಇಲಾಖೆಯವರು ಸೇರಿಕೊಂಡು ಇಲ್ಲಿದ್ದ ಮಕ್ಕಳನ್ನ ಹಾಗೂ ಅಜ್ಜ ಅಜ್ಜಿಯರನ್ನ ಹೊರಗಡೆ ತಳ್ಳಿದ ಘಟನೆ ನಡೆದಿದೆ. ತೇರದಾಳ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಹಾಗೂ ಸ್ಥಳೀಯ ಶಾಸಕರು ಹಾಗೂ ಮಾಜಿ ಶಾಸಕರು ಈ ಮನೆ ಇಲ್ಲದ ಜನರಿಗೆ ಏನಾದರೂ ದಾರಿ ಮಾಡಿಕೊಡುತ್ತಾರೆ ಅಥವಾ ಇಲ್ಲ ಎಂಬುದನ್ನ ಕಾದು ನೋಡಬೇಕಾಗಿದೆ. Bureau report Yuvaraj Madigar, G S five T V Kannada news, Rabakavi, Banahatti.
ಏನಾತ್ರಿ ಬೆಳಗ್ಗೆ ಬೆಳಗ್ಗೆ ಏನಿದೆಲ್ಲ?
ಮೂರುವರೆಗೆ ಬಂದಾರ್ರಿ ಅವ್ರು.
ಹ್ಮ್.
ಮೂರುವರೆಗೆ ಬಂದು ಹುಡುಗರು ಮಕ್ಕೊಂಡಿದ್ರು. ಅವಾರ ನಡ್ಗಾಕತ್ತ ಒಂದ್ಸಾರ್ಕಿ ರೀ ನಡ್ಗಾಕತ್ತಿರ ತಡೀರಿ ಅಂದ್ರೆ ತಡಿವಲ್ರಿ ಅವ್ರು. ನೀವು ಆಗ ಹೇಳಿದಿಲ್ಲ, ಈಗ ಹೇಳಿದಿಲ್ಲ, ಅಲ್ಲಿ ಬಂತು ಇಲ್ಲಿ ಬಂತಂದ್ರಿ ಅನ್ಕೊಡ್ ತಕ್ಕೋಗೋರ ಅಲ್ಲಿ ಇಲ್ಲೊಂದು ನಾನು ಬಿದ್ದವ್ರ. ನಮ್ಗೆ ಎಲ್ಲ ನುಕ್ಸಾನ್ ಆಗೈತ್ರಿ. ಈ ಹುಡುಗರ ಅಳಾಕತ್ತಿದ್ವು, ಅವ್ರ ಪ್ಯಾಕ್ ಮಕ್ಳು ಸುಮ್ ಕುಂದ್ರ ಒಬ್ಬ ಮಗ ಒಬ್ಬ ತಟ ಹೋಗಿ ಆಗೈತ್ರಿ ಅವ್ನು.
ಎಷ್ಟು ವರ್ಷದಿಂದ ಇದ್ದೀರಿ ನೀವು ಇಲ್ಲಿ?
ನಾವ್ ಇಲ್ರಿ, ನಾ ಒಂದ್ ತಿಂಗಳಾಗಿಲ್ರಿ. ನಾ ನಾಲ್ಕು ತಿಂಗಳ ನಾಲ್ಕು ತಿಂಗಳ ಆತ್ರಿ ಬಿಡ್ಯಾಕತ್ತಿ, ನಾಲ್ಕು ತಿಂಗಳ ಆತ್ರಿ.
ನಿಮ್ಗೆ ಇರ್ಲಿಕ್ಕೆ ಬೇರೆ ಕಡೆ ಮನೆ ಇಲ್ಲ?
ಎಲ್ಲಿ ಇಲ್ಲಪ್ಪ ಜಾಗ ನಮ್ಗೆ ನೋಡಿ ಇದು ತಗೋಬೇಕ್ರ, ಆಧಾರ್ ಕಾರ್ಡ್ ಎಲ್ಲ ತಗೊಂಡ್ ನೋಡ್ಬೇಕ್ರ. ಇದ್ರ ಆ ರಬ್ಕಾಯ ನೋಡಿದ್ರಿ, ಅಲ್ಲಿ ಬರ್ಲಿಲ್ರಿ ಅವಾಗ.
ನಿಮ್ ಇನ್ನತನ ನಿಮ್ಗೆ ಇಲ್ಲಿ ಸ್ಥಳೀಯ ಆಡಳಿತ ಯಾವುದು ಮನೆ ಅದು ಒದಗಿಸ್ಕೊಟ್ಟಿಲ್ಲ?
ಎಲ್ಲಿ ಆಗೇ ಇಲ್ರಿ. ಆ ಸಿದ್ದು ಸೋದಿ ರಗಡ್ ಸಲ ಹೋಗಿ ಬಂದ್ರಿ, ಅವ ಆಗ ಇಲ್ರಿ ಅವ್ರಿಗೆ.
ಈಗ ಎಲ್ಲಿರೋರು ಅಜ್ಜಿ?
ಇಲ್ಲೇ ಇರ್ತೀರಿ ಮತ್ತೆ ನೋಡು, ಬಾಡಿಗೆ ಸಿಗುತ್ತಕ್ಕಾರ್ರಿ.
ತಮ್ಮ ಹೆಸರು ರೀ?
ನನ್ನ ಹೆಸರಿಂದವ್ರಿ.
ಆ, ಎಲ್ಲ ಒಂದು ಇನ್ನೂರು ಜನ ಪೊಲೀಸ್ ಸೇರ್ಕೊಂಡ್ಬಿಟ್ಟು ಬೆಳಿಗ್ಗೆ ಐದು ಗಂಟೆಗೆ ತೆರವು ಕಾರ್ಯಾಚರಣೆಗಳು ಮಾಡಿದ್ದಾರೆ. ಇದೇ ಜಾಗದ ಕುರಿತಾಗಿ ಇದಕ್ಕಿಂತ ಮುಂಚೆನೂ ಎರಡು ಸರಿ ತೆರವುಗೊಳಿಸಿದ್ರು. ತೆರವುಗೊಳಿಸಿ ಬೆಳಗಾವಿಯ ಅರಣ್ಯ ಇಲಾಖೆಯವರು ಮತ್ತು ಕಂದಾಯ ಇಲಾಖೆಯವರು ಸೇರಿ ಜಂಟಿ ಕಾರ್ಯಾಚರಣೆ ಮಾಡಿ ಈ ಜಾಗದ ಬಗ್ಗೆ ಆ, ತೆರೆಯನ್ನ ಎಳೆದಿದ್ರು. ಅವ್ರು ತೆರೆ ಎಳೆದು ಅದಕ್ಕೆ ಒಂದು ಹದ್ಬಸ್ತ್ ಸೀಮಿ ಕಲ್ಲುಗಳನ್ನು ಹಾಕೊಂಡಿದ್ದಾರೆ. ಇದು ನಮಗೆ ಫಾರೆಸ್ಟಿಗೂ ಬರಂಗಿಲ್ಲ ಮತ್ತು ಕಂದಾಯಕ್ಕೆ ಬರಂಗಿಲ್ಲ, ಗೋಮಾಳ ಜಾಗ ಅಂತ ಹೇಳ್ಬಿಟ್ಟು ಇದನ್ನ ಬಿಟ್ಟಿದ್ರು. ಇದ್ರ ಬಗ್ಗೆ ಒಂದು ಮ್ಯಾಪ್ ಕೂಡ ಇದೆ ಆಲ್ರೆಡಿ. ಆದ್ರೆ ಈ ಅಧಿಕಾರಿಗಳು ಯಾರೋ ಆ, ಪ್ರಬಲರ ಮಾತುಗಳನ್ನ ಕೇಳ್ಕೊಂಡು ಅಥವಾ ಯಾವ್ದೋ ರಾಜಕಾರಣಿಗಳ ಮಾತು ಕೇಳ್ಕೊಂಡು ಆ ಮ್ಯಾಪ್ ಅನ್ನು ಕೂಡ ಬದಲಾವಣೆ ಮಾಡಿದೀವಿ ಅಂತ ಹೇಳ್ತಾರೆ. ಬಟ್ ಬದಲಾವಣೆ ಆಗಿರ್ತಕ್ಕಂಥ ಮ್ಯಾಪ್ ಅನ್ನ ಇಲ್ಲಿ ತನಕ ನಮ್ಗೆ ತೋರಿಸೇ ಇಲ್ಲ, ಆ ಮ್ಯಾಪ್ಗಳನ್ನ ಕೂಡ ತೋರಿಸಿಲ್ಲ. ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬುದ್ಧ ವಿಹಾರ ನಿರ್ಮಾಣ ಸಮಿತಿ ಅಂತೇಳಿ ಬಿಕ್ಕು ನಿವಾಸ ಮಾಡ್ಲಿಕ್ಕೆ ಒಂದು ಎರಡು ರೂಮ್ಗಳನ್ನ ಕಟ್ಟಿ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಶಾಹು, ಫುಲೆ, ಪೆರಿಯಾರ್ ಸಮಾತೆಯನ್ನು ಸಮಾನತೆಯನ್ನು ಸಾರ್ತಕ್ಕಂಥ ಎಲ್ಲ ನಾಯಕರ ಬ್ಯಾನರ್ಗಳಿರ್ತಕ್ಕಂಥ ಒಂದು ಬ್ಯಾನರ್ ಕೂಡ ಇತ್ತು. ಆ ಎಲ್ಲ ಬ್ಯಾನರ್ಗಳನ್ನ ಕಡ್ರ ತರ ಬೆಳಿಗ್ಗೆ ಬೆಳಿಗ್ಗೆ ಜಾವ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಬ್ಯಾನರ್ಗಳು ಕೂಡ ಕೊಟ್ಟಿಲ್ಲ. ಕೇಳಿದ್ರೆ ಊಹಾಪೋಹ ಉತ್ತರಗಳನ್ನ ಕೊಡ್ತಾರೆ, ನಾವು ತೆರವುಗೊಳಿಸ್ಬೇಕಾಗಿತ್ತು, ಗೊಳಿಸಿದೀವಿ ಅಂತೇಳಿ. ಅಷ್ಟಾಗಿಯೂ ಈ ಹೆಣ್ಮಗಳು, ಇಲ್ಲೇನು ಹೆಣ್ಮಗಳು ನಿಂತಿದ್ದಾಳಲ್ಲ, ಸುಮಾರು ಒಂದು ವಾರ ಆಗಿಲ್ಲ ಇನ್ನು ಈಕೆ ಗಂಡನ ಕರ್ಕೊಂಡಿದ್ ಕಳ್ಕೊಂಡಿದ್ದಾಳೆ. ತವ್ರ ಮನೇನೂ ಇಲ್ಲ, ಈ ಕಡೆ ಗಂಡನ ಮನೇನೂ ಇಲ್ಲ. ಇಲ್ಲೇ ಒಂದು ಸಡ್ ಹಾಕೊಂಡು ಜೀವನ ಮಾಡ್ತಾ ಇದ್ಳು. ಈ ಸಣ್ಣ ಪಾಪನ ಕರ್ಕೊಂಡು ಇಲ್ಲೇ ಜೀವನ ಮಾಡ್ತಾ ಇದ್ಳು. ನಾವೇ ಎಲ್ಲರೂ ಸೇರಿ ಹೇಳಿ ಆಕೆಗೆ ಒಂದ್ ಏನಾದ್ರೂ ಇಲ್ಲಿ ಸೂರಿನ ವ್ಯವಸ್ಥೆ ಮಾಡ್ಕೊಡೋಣ ಅಂತ ಅನ್ಕೊಂಡಿದೀವಿ. ಇವತ್ತು ಬೆಳಗ್ಗಿನ ಜಾವ ಆ ಚಿಕ್ಕ ಮಗು ಅದ್ ಮೊನ್ನೆನೇ ಗಂಡನ ಕಳ್ಕೊಂಡಿರ್ತಕ್ಕಂತ ಈ ವಿಧವಾ ಮಹಿಳೆಯನ್ನ ಎಲ್ಲರೂ ಸೇರಿ ಎತ್ತು ತಳ್ಳಿ ಹೊರಗಡೆ ಹಾಕಿ ಇಲ್ಲಿ ಇದನ್ನ ಶೆಡ್ ಅನ್ನ ತೆರವುಗೊಳಿಸ್ತಾರೆ ಜೆ ಸಿ ಬಿ ಹಚ್ಬಿಟ್ಟು. ಈ ಯಾವ ರೀತಿ ಅನ್ಯಾಯ ಮಾಡ್ತಾ ಇದಾರೆ ಅಂತಂದ್ರೆ ಇವರಿಗೆ ಯಾರು ಕುಮ್ಮಕ್ ಕೊಡ್ತಾ ಇದಾರೆ ಗೊತ್ತಿಲ್ಲ. ಆದ್ರೆ ಈ ಹೊರ ಅಲಯ ಅರಣ್ಯ ಅರಣ್ಯ ಅಧಿಕಾರಿಗಳಾಗಿರ್ತಕ್ಕಂಥ ಪವನ್ ಕುರ್ನಿಂಗ್ ಅವರು ಊಹಾಪೋಹದ ಉತ್ತರಗಳನ್ನ ಕೊಡ್ತಾರೆ. ತಾವೆಲ್ಲ ಇಲ್ಲಿ ನೋಡ್ಬೋದು. ಈಗೆಲ್ಲ ತಾವು ಒಂಚೂರು ಸೈಡ್ ಆಗಿ ಇಲ್ಲೆಲ್ಲ ನೋಡ್ಬೇಕು ಬಂಧುಗಳೇ, ಈಗೆಲ್ಲ ಸಡ್ಡುಗಳನ್ನ ತೆರವುಗೊಳಿಸಿದ್ದಾರೆ. ಆಮೇಲೆ ಇಲ್ಲಿ ಬನ್ನಿ, ಈ ಕಡೆ ಬನ್ನಿ. ಕನ್ಸ್ಟ್ರಕ್ಷನ್ ಕೇಳಿದ್ರೆ ಅದು ಹಳೇದು ಸರ್ಕಾರದಲ್ಲಿ ಫೈಲ್ ಇದೆ ಅಂತ ಹೇಳ್ತಾರೆ. ಬಹುಶಃ ಸರ್ಕಾರ ಬಲಾಢ್ಯರಿಗೆ ಮಾತ್ರ ಫೈಲ್ಗಳನ್ನ ರೆಡಿ ಮಾಡುತ್ತೆ, ನಿರ್ಗತಿಕರಿಗೆ ಯಾವುದೇ ಫೈಲ್ಗಳನ್ನ ರೆಡಿ ಮಾಡೋದಿಲ್ಲ ಅಂತ ಅನಿಸ್ತಾ ಇದೆ. ಈಗ ಈಗೇನ್ ಸ- ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ. ಈ ಕಾಂಗ್ರೆಸ್ ಸರ್ಕಾರದ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಆರ್ ಬಿ ತಿಮ್ಮಾಪುರ ಸಾಹೇಬರಾಗಿರ್ಬೋದು, ಆಮೇಲೆ ಸಿ ಎಂ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ಇದ್ರ ಬಗ್ಗೆ ಗಮನ ಹರಿಸಬೇಕು. ಇಲ್ಲಿರ್ತಕ್ಕಂಥ ಈ ನೂರಾರು ಎಕರೆ ಇಡೀ Rabakavi Banahatti eighty five percent forest ಅಲ್ಲಿ ಅಕ್ರೋಚ್ಮೆಂಟ್ ಇದೆ. ಇವತ್ತಿಗೂ ಕೂಡ ನೂರಾರು ಮನೆಗಳು ಕನ್ಸ್ಟ್ರಕ್ಷನ್ ನಡೀತಾ ಇದಾವೆ. ಅವುಗಳಿಗೆ ಕೈ ಹಚ್ಚತಕ್ಕಂಥ ತಾಕತ್ತು ಇವ್ರಿಗಂತೂ ಇಲ್ಲ ಅರಣ್ಯ ಅಧಿಕಾರಿಗಳಿಗೆ. ಅದಕ್ಕಾಗಿ ಬಡವರು ನಿರ್ಗತಿಕರು ಯಾರಿರ್ತಾರೆ, S C S T O B ಸಿಗಳನ್ನ target ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇವ್ರು ಎಂತ ಜಾತಿವಾದಿಗಳಂದ್ರೆ ಭಗವಾನ್ ಬುದ್ಧರಿಗಾಗಿ ಒಂದು ಬುದ್ಧ ವಿಹಾರ ನಿರ್ಮಾಣ ಮಾಡಬೇಕು, ಒಂದು ಲೈಬ್ರರಿಯನ್ನ ಮಾಡಬೇಕು ಅಂತೇಳಿ ನಾವೇನ್ ಮಾಡ್ಕೊಂಡಿದ್ದೀವಿ, ಅದನ್ನ ಬೆಳಗಿನ ಜಾವ ಕಳ್ರ ತರ ತೆರವು ಮಾಡ್ಕೊಂಡು ಬ್ಯಾನರ್ ಕೂಡ ಇಟ್ಟಲ್ಲೆಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಯಾಕಂದ್ರೆ ಭಗವಾನ್ ಬುದ್ಧರು ಇಡೀ ಪ್ರಪಂಚದಲ್ಲೇ ಸರ್ವಶ್ರೇಷ್ಠ ಜ್ಞಾನಿಯಾಗಿದ್ರು ಕೂಡ ಸಣ್ಣ ಇರುಮೆಯ ಮೇಲೂ ಕೂಡ ಸಮಾನತೆಯನ್ನು ತೋರ್ತಿದ್ರು. ಕನಿಕರವನ್ನು ತೋರ್ತಕ್ಕಂಥ ಭಗವಾನ್ ಬುದ್ಧರನ್ನ ಈ ಭಾರತ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ಸಮಾನತೆ ಹರಿಕಾರ ಬ್ಯಾನರ್ಗಳನ್ನ ತೆರವುಗೊಳಿಸಿದ್ದಾರೆ. ಅದಕ್ಕಾಗಿ ಇವತ್ತು ನಾವು ಸಭೆಯನ್ನು ಕರಿತಾ ಇದ್ದೀವಿ. ರಬಕವಿ ಬನಹಟ್ಟಿ ತಾಲೂಕು ಆಗಿರ್ಬೋದು, ರಾಜ್ಯದ ಎಲ್ಲ ಜಿಲ್ಲೆಗಳು ಮತ್ತು ರಾಜ್ಯ ಮಟ್ಟದ ಎಲ್ಲ ನಾವು ಸಂಘಟನೆ ನಾಯಕರ ಜೊತೆ ಮಾತಾಡಿದ್ದೀವಿ. ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಇಡೀ ರಬಕವಿ ಬನಹಟ್ಟಿ ತಾಲೂಕನ್ನು ಬಂದ್ ಅಂತ ಘೋಷಣೆ ಕೂಗ್ಲಿಕ್ಕೆ ನಾವು ಡೇಟನ್ನು ಫಿಕ್ಸ್ ಮಾಡ್ತಾ ಇದೀವಿ ಇವತ್ತೇ. ಈ ಹೋರಾಟ ಇಲ್ಲಿಗೆ ನಿಲ್ಲಲ್ಲ, ಇದು ವಿಧಾನಸೌಧ ಮುತ್ತಿಗೆ ಹಾಕೋ ತನಕ ಈ ಹೋರಾಟ ಹೋಗುತ್ತೆ. ಇದು ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಮತ್ತೆ ತಾವೇನೆಲ್ಲ ಇವತ್ತು ನೋಡ್ತಾ ಇದ್ರಿ, ಈ ಸಡ್ಗಳನ್ನ ಸುಮಾರು ಇದೇನು ಮೊದಲೇನಲ್ಲ, ಈಗ ಮೂರು ಬಾರಿ ಸಡ್ಗಳನ್ನ ತೆರವುಗೊಳಿಸ್ತಾರೆ, ನಮ್ಮದಲ್ಲ ಅಂತೇಳಿ ಮಾಹಿತಿಗಳನ್ನ ಕೊಡ್ತಾರೆ. ಇದೇ ಅರಣ್ಯ ಅಧಿ- ಅದೇ ಅಧಿಕಾರಿಗಳು ಇಲ್ಲಿ ಇರ್ತಕ್ಕಂಥ ಜಾಗಗಳನ್ನ ಬಾಂಡ್ ಮೇಲೆ ಸಹಿ ಮಾಡಿ ಬೇರೆದವ್ರಿಗೆ ಮಾರ್ತಾರೆ, ಸಾರ್ವಜನಿಕರಿಗೆ. ಅರಣ್ಯ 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 ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರೇ ಮಾರ್ತಾರೆ. ಅವುಗಳು ಕೂಡ ಎವಿಡೆನ್ಸ್ ಇದೆ. ಈ ಪವನ್ ಕುರ್ನಿಂಗ್ ಪವನ್ ಕುರ್ನಿಂಗ್ ಅಂತಕ್ಕಂಥ ಜಾತಿವಾದಿ ಏನಿದಾನಲ್ಲ ಇವನ, ಈತ ಬಹಳ ದೊಡ್ಡ ಜಾತಿವಾದಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಇವ್ನು ಉರಿಯಕ್ಕೆ ಶುರು ಆಗ್ಬಿಡುತ್ತೆ. ಅದಕ್ಕೋಸ್ಕರ ಆತನ ವಿರುದ್ಧ ಕೂಡ ನಾವು ಅಟ್ರಾಸಿಟಿ ಕೇಸನ್ನ ದಾಖಲು ಮಾಡ್ತಾ ಇದೀವಿ ಇವತ್ತು. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಗೃಹ ಸಚಿವರಿಗೂ ಕೂಡ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಈ ಹೋರಾಟ ನಿಲ್ಲಲ್ಲ, ಇದು ನಿರಂತರವಾಗಿರುತ್ತೆ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.
ಜೈ.